ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಕನ್ನಡ ಸಾಹಿತ್ಯದಲ್ಲಿ ಭಕ್ತಿ ಗೀತೆಗಳ ಮೂಲಕ ಅಜರಾಮರಾಗಿರುವ ಪುರಂದರ ದಾಸರ ಕೀರ್ತನೆಗಳನ್ನ ನಾನೀಗ ಹೇಳ್ತಾ ಇದ್ದೇನೆ. ಕೀರ್ತನೆ ಒಂದು, ಗುರುವಿನ ಗುಲಾಮ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರವ ನೋದಿದರೇನು ವ್ಯಕ್ತವಾಯಿತೋ ಭಕುತಿ. ಆರು ಶಾಸ್ತ್ರವ ಓದಿದರಿಲ್ಲ, ಮೂರು ಪುರಾಣವ ಮುಗಿಸಿದರಿಲ್ಲ, ಸಾರ ನ್ಯಾಯ ಕತೆಗಳ ಕೇಳಿದರಿಲ್ಲ, ಧೀರನಾಗಿ ತಾ ಪೇಳಿದರಿಲ್ಲ, ಕೊರಳಲು ಮಾಲೆ ಧರಿಸಿದರಿಲ್ಲ, ಬೆರಳು ಜಪಮಣಿ ಎಣಿಸಿದರಿಲ್ಲ, ಮರುಳನಾಗಿ ಶರೀರಕ್ಕೆ ಬೂದಿ ಒರೆಸಿಕೊಂಡು ತಾ ತಿರುಗುವರಿಲ್ಲ, ನಾರಿಯ ಭೋಗ ಅಳಿಸಿದವರಿಲ್ಲ, ಶಾರೀರಿಕ ಸುಖವ ಬಿಡಿಸಿದವರಿಲ್ಲ, ನಾರದರಾದ ಪುರಂದರ ವಿಠಲನ್ನ ಸೇರಿಕೊಂಡು ತಾ ಪಡೆಯುವ ತನಕ. ಕೀರ್ತನೆ ಎರಡು, ಆಚಾರವಿಲ್ಲದ ನಾಲಿಗೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಗುಣವ ಬಿಡು ನಾಲಿಗೆ, ನೀಚ ಗುಣವ ಬಿಡು ನಾಲಿಗೆ. ವಿಚಾರವಿಲ್ಲದೆ ಪರರ ದೋಷಿ ಪದುಕೆ ಚಾಚಿ ತೊಡಗುವಂತ ನಾಲಿಗೆ, ಚಾಚಿ ತೊಡಗುವಂತ ನಾಲಿಗೆ. ಇತ್ತ ಮಾತನಾಡು ನಾಲಿಗೆ, ಹಿಡಿದೊದ್ದರು ಹೊಸೆಯಬೇಡ ನಾಲಿಗೆ. ಇದ್ದುಕೊಂಡು ಉಣ್ಣು ಅಮೃತವ ನಾನಾಗಳನ್ನು ಬುದ್ಧಿಯಲ್ಲಿರು ಕಂಡೆಯ ನಾಲಿಗೆ, ಕಂಡೆಯ ನಾಲಿಗೆ. ಹರಿಪಾದುವೆ ಗತಿಯೆಂದು ನಾಲಿಗೆ, ನಿನಗೆ ಪರರ ಚಿಂತೆಯೇಕೆ ನಾಲಿಗೆ. ಸಿರಿವರ ಪುರಂದರ ವಿಠಲನನ್ನು ಮರೆಯದೆ ನೆನೆ ಕಂಡೆಯ ನಾಲಿಗೆ, ಸಿರಿವರ ಪುರಂದರ ವಿಠಲನನ್ನು ಮರೆಯದೆ ನೆನೆ ಕಂಡೆಯ ನಾಲಿಗೆ. ಧನ್ಯವಾದಗಳು.